Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಅಂಬೇಡ್ಕರ್ ಅಂದ್ರೆ ಫ್ಯಾಷನ್ ಅಲ್ಲ, ಅಂಬೇಡ್ಕರ್ ಅಂದ್ರೆ ಇಮೋಷನ್. ಮಿಸ್ಟರ್ ಅಮಿತ್ ಶಾ ಅವರೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ಅಂಬೇಡ್ಕರ್ ಎಂಬ ಹೆಸರು ಫ್ಯಾಷನ್ ಅಲ್ಲ, ಅದೊಂದು ಇಮೋಷನ್. ಅದು ಈ ಮಣ್ಣಿನ ಮಕ್ಕಳ ಇಮೋಷನ್, ಈ ದೇಶದ ಕೋಟಿ ಕೋಟಿ ಜನರ ಇಮೋಷನ್, ಈ ನೆಲದ ದಲಿತ, ದಮನಿತ, ಶೋಷಿತ, ಮರ್ದಿತ ಜನರ ಇಮೋಷನ್ ಅದು. ಇದನ್ನ ಅಮಿತ್ ಶಾ ಮೊದಲು ತಿಳಿದುಕೊಳ್ಬೇಕು. ಅಮಿತ್ ಶಾ ಅವರ ಪೊಲಿಟಿಕಲ್ ಗಾಡ್ ಫಾದರ್ ಕೂಡ ಇದನ್ನ ತಿಳಿದುಕೊಳ್ಬೇಕು. ಹಾಗೆ ಅವರನ್ನ ಸಾಕಿ ಬೆಳೆಸ್ತಾ ಇರುವ ಸಂಘದವರು ಕೂಡ ಈ ಸತ್ಯವನ್ನ ತಿಳಿದುಕೊಳ್ಬೇಕು. ಅಂಬೇಡ್ಕರ್ ಅಂದ್ರೆ ಫ್ಯಾಷನ್ ಅಲ್ಲ, ಅದು ಈ ದೇಶದ ಇಮೋಷನ್. ಆ ಇಮೋಷನ್ಗಳು ಶಾಖೆಯಲ್ಲಿ ಬೆಳೆದು ಬಂದವರಿಗೆ ಅರ್ಥ ಆಗಲ್ಲ, ಲಾಠಿ ತಿರುಗಿಸಿ ಬಂದವರಿಗೆ ಗೊತ್ತಾಗಲ್ಲ, ಬಂಚ್ ಆಫ್ ಥಾಟ್ಸ್ ಓದಿ ಬಂದವರಿಗೂ ಅರ್ಥ ಆಗಲ್ಲ, RSS ನಲ್ಲಿ ಪಳಗಿದವರಿಗೂ ಮನವರಿಕೆ ಆಗಲ್ಲ, ಸಾವರ್ಕರ್ ಗೋಲ್ವಲ್ಕರ್ ಬೆಂಬಲಿಗರಿಗೂ ತಲೆಗೆ ಹತ್ತಲ್ಲ, BJPಯಲ್ಲಿ ರಾಜಕೀಯ ಮಾಡುವವರಿಗೂ ಗೊತ್ತಾಗಲ್ಲ. ಹಾಗಾಗಿ ಸಾವರ್ಕರ್ ಗೋಲ್ವಾಲ್ಕರ್ ಅವರಿಂದ ಹಿಡಿದು ಅಮಿತ್ ಶಾ ಅವರಿಗೆ ಸಂಘ ಪರಿವಾರದಲ್ಲಿ ಬೆಳೆದು ಬಂದವರಿಗೆ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗಿ ಕಾಣುತ್ತೆ, ಅದೊಂದು ವ್ಯಸನದಂತೆ ಗೋಚರಿಸುತ್ತೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ನಿಂತು ಹೇಳ್ತಾರೆ, ಅಂಬೇಡ್ಕರ್ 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 ಅಂತ ಹೇಳೋದು ಈಗ ಫ್ಯಾಷನ್ ಆಗಿದೆ ಅಂತ. ಅಂಬೇಡ್ಕರ್ ಅವರ ಹೆಸರನ್ನ ಅಷ್ಟೊಂದು ಸಲ ಹೇಳುವ ಬದಲು ದೇವರ ನಾಮಸ್ಮರಣೆ ಮಾಡಿದಿದ್ರೆ ಏಳೇಳು ಜನ್ಮದಲ್ಲೂ ಸ್ವರ್ಗ ಸಿಕ್ತಿತ್ತು ಅಂತಾನೂ ಅವರು ವ್ಯಂಗ್ಯ ಮಾಡಿದ್ದಾರೆ. ರಾಜಕೀಯ ವಿರೋಧಿಗಳನ್ನ ಜರಿಯೋದಕ್ಕೋಸ್ಕರ ಅವರು ಅಂಬೇಡ್ಕರ್ ಅವರ ಹೆಸರನ್ನ ಬಳಸಿ ತಮಾಷೆ ಮಾಡಿದ್ದಾರೆ. ಆ ಮೂಲಕ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರೆ. ನಮ್ಮ ದೇಶದ ಸಂಸದೀಯ ವ್ಯವಸ್ಥೆಯ ಭದ್ರ ಬುನಾದಿಯೇ ಅಂಬೇಡ್ಕರ್ ಅವರ ಸಂವಿಧಾನ. ಆ ಸಂಸದೀಯ ವ್ಯವಸ್ಥೆಯ ಕಳಶದಂತಿರುವ ಸಂಸತ್ ಭವನದ ಕಲಾಪದಲ್ಲಿ ನಿಂತುಕೊಂಡು ಅಮಿತ್ ಶಾ ಈ ಮಾತುಗಳನ್ನಾಡಿದ್ದಾರೆ. ಹಾಗೆ ಅಮಿತ್ ಶಾ ಅವರು ಕೇಂದ್ರದ ಗೃಹ ಸಚಿವರಾಗಲು ಕೂಡ ಅಂಬೇಡ್ಕರ್ ಅವರೇ ಕಾರಣ. ಅವರು ಸಂವಿಧಾನದಲ್ಲಿ ಕೊಟ್ಟ ಹಕ್ಕು ಅವಕಾಶಗಳ ಕಾರಣಕ್ಕೆ ಅಮಿತ್ ಶಾ ಅವರು ಇವತ್ತು ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ. ಒಂದ್ ವೇಳೆ ಅಂಬೇಡ್ಕರ್ ಹುಟ್ಟದೇ ಇರ್ತಾ ಇದ್ರೆ, ಅವರು ಸಂವಿಧಾನ ಬರೆಯದೇ ಇರ್ತಾ ಇದ್ರೆ ಅಮಿತ್ ಶಾಗೆ ಕೇಂದ್ರ ಗೃಹ ಸಚಿವ ಸ್ಥಾನಕ್ಕೇರಲು ಸಾಧ್ಯವೇ ಇರ್ತಾ ಇರಲಿಲ್ಲ. ಮೋದಿ ಪ್ರಧಾನಿಯೂ ಆಗ್ತಾ ಇರಲಿಲ್ಲ. ಅವರು ನಾಗಾಪುರದಲ್ಲಿ ಕಸ ಗುಡಿಸ್ತಾ ನೆಲ ಒರೆಸ್ತಾ ಸೇವೆ ಮಾಡ್ತಾ ಇರಬೇಕಾಗಿತ್ತು. ಆದ್ರೆ ಅಂಬೇಡ್ಕರ್ ಅವರ ಸಂವಿಧಾನ ಅವರನ್ನ ಕೇಂದ್ರ ಗೃಹ ಸಚಿವರನ್ನಾಗಿಸಲು ಅವಕಾಶ ಮಾಡಿಕೊಟ್ಟಿದೆ. ಅಂಬೇಡ್ಕರ್ ಅವರ ಸಂವಿಧಾನ ಇಲ್ಲದೆ ಇರ್ತಾ ಇದ್ರೆ ಈ ಗಡಿಪಾರು ಗಿರಾಕಿಗಳು ದೇಶವನ್ನಾಳೋಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಆ ಸತ್ಯ ಕೂಡ ಇವರಿಗೆ ಗೊತ್ತಿಲ್ಲ. ಹಾಗಾಗಿ ಅವರು ರಾಜ್ಯಸಭೆಯಲ್ಲೇ ನಿಂತು ಅಂಬೇಡ್ಕರ್ ಬಗ್ಗೆ ಅನುಚಿತ ಮಾತುಗಳನ್ನಾಡಿದ್ದಾರೆ. ಅಮಿತ್ ಶಾ ಅವರು ಹಿಂದೊಮ್ಮೆ ತನ್ನ ಸ್ವಂತ ರಾಜ್ಯವಾದ ಗುಜರಾತಿಂದ ಗಡಿಪಾರಾಗಿದ್ರು. ಸುಪ್ರೀಂ ಕೋರ್ಟ್ ಅವರನ್ನ ಗಡಿಪಾರು ಮಾಡಿತ್ತು.
ಅವರು ಗುಜರಾತಿನಿಂದ ಗಡೀಪಾರಾಗಲು ಮೂಲ ಕಾರಣವೇ ನಮ್ಮ ದೇಶದ ಸಂವಿಧಾನ ಅಲ್ವಾ? ಆ ಸಂವಿಧಾನ ರಚಿಸಿದವರು ಅಂಬೇಡ್ಕರ್ ಅಲ್ವಾ? ಹಾಗಾಗಿ ಅಮಿತ್ ಶಾ ಅವರಿಗೆ ಅಂಬೇಡ್ಕರ್ ಬಗ್ಗೆ ದ್ವೇಷ ಇದೆಯೋ ಗೊತ್ತಿಲ್ಲ, ಆ ಕಾರಣಕ್ಕೆ ಅಂಬೇಡ್ಕರ್ ಬಗ್ಗೆ ಅನುಚಿತವಾಗಿ ಮಾತಾಡಿದ್ರೋ ಗೊತ್ತಿಲ್ಲ. ಆದ್ರೆ ಒಂದಂತೂ ಸತ್ಯ, ಅಮಿತ್ ಶಾ ಅವರು ಗಡಿಪಾರಾಗಲು ಅಂಬೇಡ್ಕರ್ ಅವರ ಸಂವಿಧಾನ ಹೇಗೆ ಕಾರಣವಾಯಿತು, ಹಾಗೆ ಅಮಿತ್ ಶಾ ಅವರು ಕೇಂದ್ರದ ಗೃಹ ಸಚಿವರಾಗಲು ಕೂಡ ಅಂಬೇಡ್ಕರ್ ಅವರ ಸಂವಿಧಾನವೇ ಕಾರಣ ಅನ್ನೋದನ್ನ ಅಮಿತ್ ಶಾ ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕು, ಅವಕಾಶ, ಅಧಿಕಾರ ಕೊಟ್ಟಿರೋದು ಕೂಡ ಅಂಬೇಡ್ಕರ್ ಅವರ ಸಂವಿಧಾನ. ಅದಕ್ಕಾಗಿ ಅಂಬೇಡ್ಕರ್ ಅವರನ್ನ ಅಮಿತ್ ಶಾ ಸೇರಿದಂತೆ ಈ ದೇಶದ ಪ್ರತಿಯೊಬ್ಬರು ಕೂಡ ನಿತ್ಯ ಸ್ಮರಣೆ ಮಾಡಬೇಕು. ಅಮಿತ್ ಶಾ ದೇವರನ್ನ ಸ್ಮರಣೆ ಮಾಡಬೇಕೋ ಬೇಡವೋ ಅನ್ನೋದು ಅವರಿಗೆ ಬಿಟ್ಟ ವಿಚಾರ. ಆದ್ರಿಂದ ಅವರಿಗೆ ಸ್ವರ್ಗ ಸಿಗುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಆದರೆ ಅವರು ಕೇಂದ್ರದಲ್ಲಿ ಮಂತ್ರಿಯಾಗಿರುವ ತನಕವೂ ಅಂಬೇಡ್ಕರ್ ಅವರನ್ನ ದಿನಾಲೂ ಸ್ಮರಣೆ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಈ ದೇಶ ಸಂವಿಧಾನದ ಅಡಿಯಲ್ಲಿ ನಡೆಯುತ್ತೆ, ದೇವರ ಅಡಿಯಲ್ಲಿ, ಧರ್ಮದ ಅಡಿಯಲ್ಲಿ ನಡೆಯೋದಿಲ್ಲ. ಇಷ್ಟನ್ನ ಅರ್ಥ ಮಾಡಿಕೊಂಡು ಅಮಿತ್ ಶಾ ಅವರು ಅಂಬೇಡ್ಕರ್ ಅವರನ್ನ ನಿತ್ಯ ಸ್ಮರಣೆ ಮಾಡಲೇಬೇಕು, ಅವರ ಹೆಸರನ್ನ ಎತ್ತಲೇಬೇಕು. ಅಂದಹಾಗೆ ಅಂಬೇಡ್ಕರ್ ಅವರ ಬಗ್ಗೆ ಸಂಘ ಪರಿವಾರ ಮತ್ತು BJP ಗೆ ಅಸಹನೆ ಇರೋದು ಇದು ಮೊದಲೂ ಅಲ್ಲ, ಇದು ಕೊನೆಯೂ ಅಲ್ಲ. ಅಂಬೇಡ್ಕರ್ ಬದುಕಿದ್ದಾಗ್ಲೇ ಅವರ ಸಂವಿಧಾನದ ಬಗ್ಗೆ ಗೋಲ್ವಲ್ಕರ್ ಏನು ಹೇಳಿದ್ರು, ಸಾವರ್ಕರ್ ಏನು ಹೇಳಿದ್ರು, RSS ಏನು ಹೇಳಿತು ಅನ್ನೋದೆಲ್ಲ ಇತಿಹಾಸದ ಪುಟದಲ್ಲಿ ದಾಖಲೆಯಾಗಿ ಇದೆ. ಅಂಬೇಡ್ಕರ್ ಅವರನ್ನ ಜರಿಯುವ ಆ ಪರಂಪರೆ ಈಗಲೂ ಮುಂದುವರೆದಿದೆ. ಅದನ್ನ ಅಮಿತ್ ಶಾ ಅವರಂಥವರು ಈಗಲೂ ಮಾಡ್ತಾ ಇದ್ದಾರೆ. ಆದರೆ ಇವರೆಲ್ಲರೂ ಒಂದು ಸತ್ಯವನ್ನ ನೆನಪಲ್ಲಿಟ್ಕೊಳ್ಬೇಕು. ನೀವೆಷ್ಟೇ ವಿರೋಧ ಮಾಡಿದ್ರು, ನೀವೆಷ್ಟೇ ಟೀಕೆ ಮಾಡಿದ್ರು, ನೀವೆಷ್ಟೇ ತಮಾಷೆ ವ್ಯಂಗ್ಯ ಮಾಡಿದ್ರು, ಅಂಬೇಡ್ಕರ್ ಅವರನ್ನ ಈ ನೆಲದ ಜನಮಾನಸದಿಂದ ಅಳಿಸಿ ಹಾಕೋಕೆ ಆಗಲ್ಲ. ಅಳಿಸಿ ಹಾಕೋದು ಬಿಡಿ, ಕನಿಷ್ಠ ದೂರ ಸರಿಸೋಕು ನಿಮ್ಮಿಂದ ಆಗಲ್ಲ. ಯಾಕಂದ್ರೆ ಅಂಬೇಡ್ಕರ್ ವಿಚಾರಗಳು ಸಾರ್ವಕಾಲಿಕ. ಅವರ ವಿಚಾರದಲ್ಲಿ ಚಂದ್ರನಷ್ಟು ಹೊಳಪಿದೆ ಮತ್ತು ಸೂರ್ಯನಷ್ಟೇ ಪ್ರಖರತೆ ಹೊಂದಿದೆ. ಹಾಗಾಗಿ BJP ಆಗ್ಲಿ, RSS ಆಗ್ಲಿ, ಅಮಿತ್ ಶಾ ಅವರಾಗ್ಲಿ ಆ ಹೊಳಪನ್ನ ಕೆಡಿಸೋಕೂ ಆಗಲ್ಲ, ಆ ಪ್ರಖರತೆಯನ್ನ ಮುಟ್ಟೋಕೂ ಆಗಲ್ಲ. ಅಮಿತ್ ಶಾ ಅವರು ಏನೋ ಬಂಡ ಧೈರ್ಯ ಮಾಡಿ ಆ ಪ್ರಖರತೆಯನ್ನ ಟಚ್ ಮಾಡೋಕೆ ನೋಡಿದ್ರು. ಈಗ ಅವರು ಕೈ ಸುಟ್ಟುಕೊಂಡಿದ್ದಾರೆ ನೋಡಿ. ಈ ಅಮಿತ್ ಶಾ ಅವರಂತ ಮನಸ್ಥಿತಿಗಳಿಗೆ ನಾನು ಹೇಳೋದೇನೆಂದ್ರೆ, ಅಂಬೇಡ್ಕರ್ ಫ್ಯಾಷನ್ ಅಲ್ಲ, ಅದೊಂದು ಎಮೋಷನ್ ಅಂತ ಅರ್ಥವಾಗಬೇಕಾದ್ರೆ ನೀವು ಅಂಬೇಡ್ಕರ್ ಅವರನ್ನ ಓದಬೇಕು, ಅವರ ಜೀವನಗಾಥೆಯನ್ನ ಅರಿತುಕೊಳ್ಬೇಕು, ಅವರ ಸಂಘರ್ಷದ ಬಗ್ಗೆ ತಿಳಿದುಕೊಳ್ಬೇಕು, ಅವರ ಸಂವಿಧಾನವನ್ನ ಅರ್ಥ ಮಾಡಿಕೊಳ್ಬೇಕು. ಅದು ಅರ್ಥ ಆಗ್ಬೇಕಾದ್ರೆ ಈ ನೆಲದಲ್ಲಿದ್ದ ಒಂದಷ್ಟು ಕರಾಳ ಇತಿಹಾಸವನ್ನ ನೀವು ಮೊದಲು ತಿಳಿದುಕೊಳ್ಬೇಕು. ಇಲ್ಲಿ ವಿಕೃತವಾದ ಸ್ಮೃತಿಗಳಿಗೆ ಅಂಟಿಕೊಂಡವರಿದ್ರು. ನಾನು ಮುಖದಿಂದ ಹುಟ್ಟಿಕೊಂಡವನು, ಅವನು ಪಾದದಿಂದ ಹುಟ್ಟಿಕೊಂಡವನು ಅಂತೇಳಿ ಮೇಲು ಕೀಳು, ಶ್ರೇಷ್ಠ ಕನಿಷ್ಠ ಎಂಬ ವ್ಯಸನಕ್ಕೆ ಜೋತು ಬಿದ್ದು ಅಸಮಾನತೆಯನ್ನ ಹರಡಿದ ಜನರಿದ್ರು.
ಅವರು ಮನುಷ್ಯರನ್ನ ಮನುಷ್ಯರನ್ನಾಗಿ ಕಾಣದೆ ಜಾತಿ, ಧರ್ಮ, ವರ್ಣದ ಹೆಸರಲ್ಲಿ ತಾರತಮ್ಯ ಮಾಡಿ ನಾವು ಆಳೋಕೆ ಇರುವವರು, ಅವರು ಸೇವೆ ಮಾಡೋಕೆ ಇರುವವರು ಅಂತ ನಿಯಮ ಮಾಡಿಟ್ಟಿದ್ರು. ಕಿವಿಗೆ ಕಾದ ಸೀಸವನ್ನ ಸುರಿದು, ನಾಲಿಗೆ ಕೈ ಕಾಲುಗಳನ್ನ ಕತ್ತರಿಸಿ, ಹೆಬ್ಬೆರಳನ್ನ ತುಂಡರಿಸಿ, ಸೊಂಟದಲ್ಲಿ ಬರೆ ಹಾಕಿ, ಊರಿನಿಂದ ಹೊರಗೆ ಹಾಕಿ ಅಟ್ಟಹಾಸವನ್ನು ಕೂಡ ಮೆರಿತಾ ಇದ್ರು. ಆ ಜನರು ಮಹಿಳೆಯರಿಗೆ ಮೇಲ್ವಸ್ತ್ರ ನಿರಾಕರಿಸಿದ್ರು, ಕೆಳವರ್ಗದವರಿಗೆ ಭೂಮಿಯನ್ನ ನಿರಾಕರಿಸಿದ್ರು, ಶೂದ್ರರು ಮತ್ತು ದಲಿತರು ಘನತೆ ಗೌರವದಿಂದ ಬದುಕುವ ಅವಕಾಶವನ್ನೇ ನಿರಾಕರಿಸಿದ್ರು. ಅದೆಲ್ಲದಕ್ಕೂ ಫುಲ್ ಸ್ಟಾಪ್ ಇಟ್ಟವರು ಅಂಬೇಡ್ಕರ್. ಅಂಬೇಡ್ಕರ್ ಅವರು ಈ ನೆಲದ ದಲಿತ, ದಮನಿತ, ಶೋಷಿತ, ಮರ್ದಿತ ಜನರಿಗೆ ಟಾನಿಕ್ ರೂಪದಲ್ಲಿ ಕೊಟ್ಟಿದ್ದು ನಮ್ಮ ಸಂವಿಧಾನವನ್ನ. ಆ ಸಂವಿಧಾನದ ಕಾರಣಕ್ಕೆ ಪ್ರತಿಯೊಬ್ಬರಿಗೂ ಘನತೆ ಗೌರವದಿಂದ ಬದುಕುವ ಹಕ್ಕು ಸಿಕ್ತು, ಹಕ್ಕು ಅವಕಾಶಗಳು ಸಿಕ್ತು, ಸ್ವಾತಂತ್ರ್ಯ ಸಿಕ್ತು, ಒಂದಷ್ಟು ಸಮಾನತೆ ಬಂತು. ಹಾಗಾಗಿ ಅಂಬೇಡ್ಕರ್ ಅವರು ಜನಮಾನಸದಲ್ಲಿ ಒಂದು ಭಾವನೆಯಾಗಿ ನೆಲೆಗೊಂಡಿದ್ದಾರೆ ಹೊರತು ಅವರ ಹೆಸರೇಳೋದು ಫ್ಯಾಷನ್ ಅಲ್ಲ, ಅದು ವ್ಯಸನವೂ ಅಲ್ಲ. ಅಂಬೇಡ್ಕರ್ ಬದಲಿಗೆ ದೇವರ ಸ್ಮರಣೆ ಮಾಡುವ ಅಗತ್ಯವೂ ಇಲ್ಲ. ಭಾರತದಲ್ಲಿ ಬೇರೆ ಬೇರೆ ದೈವ ದೇವರುಗಳನ್ನ ನಂಬುವ ಜನರಿದ್ದಾರೆ, ಅವರು ತಮಗೆ ಬೇಕಾದ ದೇವರ ಸ್ಮರಣೆಯನ್ನ ಮಾಡ್ತಾರೆ. ಆದ್ರೆ ಭಾರತದ 145 ಕೋಟಿ ಜನರು ಕೂಡ ನಿತ್ಯ ಸ್ಮರಣೆ ಮಾಡಲೇಬೇಕಾದ ವ್ಯಕ್ತಿ ಅಂದ್ರೆ ಅದು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಮತ್ತು ಅವರ ಸಂವಿಧಾನ. ಯಾಕಂದ್ರೆ ಈ ದೇಶ ನಡೆಯುವುದು ಸಂವಿಧಾನದಿಂದ, ಯಾವ ಧರ್ಮದ ಅಡಿಯಲ್ಲೂ ಈ ದೇಶ ನಡೀತಾ ಇಲ್ಲ. ಅದೇನೇ ಇರಲಿ, ಅಮಿತ್ ಶಾ ಅವರು ತನ್ನ ಭಾಷಣದಲ್ಲಿ ಹೇಳಿದ ಮಾತೊಂದು ಅವರಿಗೆ ಹಿಡಿದ ಕೈಗನ್ನಡಿಯ ತರ ಇತ್ತು. ಸಂವಿಧಾನ ಎಷ್ಟೇ ಉತ್ತಮವಾಗಿರ್ಬೋದು, ಆದರೆ ಆ ಸಂವಿಧಾನವನ್ನ ನಡೆಸುವವರು ಕೆಟ್ಟವರಾಗಿದ್ರೆ ಆ ಸಂವಿಧಾನವು ಕೆಟ್ಟದಾಗಿರಬಹುದು ಅಂತ ಅಂಬೇಡ್ಕರ್ ಹೇಳಿದ ಮಾತನ್ನ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ನೆನಪಿಸಿದ್ರು. ಅಂಬೇಡ್ಕರ್ ಅವರು ಹೇಳಿದ ಆ ಮಾತು ಎಷ್ಟೊಂದು ಸತ್ಯ ಅನ್ನೋದು ಈಗ ರುಜುವಾತಾಗಿದೆ.